ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 221. ವಿಷಯ ನೀಟ್ ಹಗರಣ. ನೀಟ್ ಅಂತ ಹೇಳಿದರೆ ನ್ಯಾಷನಲ್ ಎಲಿಜಿಬಿಲಿಟಿ ಎಂಟ್ರೆನ್ಸ್ ಟೆಸ್ಟ್. ಅದರಲ್ಲಿ UG ಮತ್ತು PG ಅಂತ ಬರ್ತದೆ. ಅಂದರೆ MBBSನವರಿಗೆ ಮತ್ತು ಅದರಲ್ಲಿ MD ಮತ್ತು MS ಏನು ಮಾಡ್ತಾರೆ ಅವರಿಗೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಹಿಂದೆ ಇತ್ತು. ಒಂದೇ ದೇಶ ಒಂದೇ ಪರೀಕ್ಷೆ ಆಗಲಿ ಅಂಥೇಳಿ ಒಂದು ಒಳ್ಳೆಯ ಉದ್ದೇಶದಿಂದಲೇ ಮಾಡಿರ್ತಕ್ಕಂಥ ನೀಟು ಇವತ್ತು ಆಲ್ಮೋಸ್ಟ್ ಫೇಲ್ ಆಗ್ತಾಯಿದೆ. ಆ ಪೇಪರ್ಗಳು ಲೀಕ್ ಆಗಿದೆ, ಆಮೇಲೆ ಮಕ್ಕಳು ಕಾಪಿ ಹೊಡೆದಿದ್ದಾರೆ, ಆಮೇಲೆ ಒಂದೇ ಸೆಂಟರ್ನಲ್ಲಿ 720ಕ್ಕೂ ಕೂಡ 720 ಮಾರ್ಕ್ಸ್ಗಳನ್ನು ಅನೇಕ ಜನ ತೆಗೆದುಕೊಂಡಿದ್ದಾರೆ. ಈ ವಿಚಾರದಲ್ಲಿ ರಾಷ್ಟ್ರಮಟ್ಟದಲ್ಲಿ ಏನು ನ್ಯಾಷನಲ್ ಟೆಸ್ಟ್ ಮಾಡ್ತಕ್ಕಂಥ ಏಜೆನ್ಸಿ, ಏನು ಎಕ್ಸಾಮಿನೇಷನ್ ಮಾಡ್ತಕ್ಕಂಥ ಏಜೆನ್ಸಿ ಅದು UGC ಮತ್ತು ಏನು HRD, human resource development, ಮಾನವ ಸಂಪನ್ಮೂಲ ಅಭಿವೃದ್ಧಿ ಅಂದರೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕಂಟ್ರೋಲ್ನಾಗಿತ್ತು. ಅದು ಸಂಪೂರ್ಣವಾಗಿ ವಿಫಲ ಆಗಿದೆ. ಈ ಮಕ್ಕಳ ಭವಿಷ್ಯ ಹಾಳಾಗಿದೆ. ಅದೇನು ಮಕ್ಕಳು ಶ್ರಮಪಟ್ಟು ಓದಿಬಿಟ್ಟು ಬರಿತಾಯಿದ್ರು ಅವರಿಗೆ ಮೋಸ ಆಗಿದೆ. ಆ ದೃಷ್ಟಿನಲ್ಲಿ ದೇಶದ ವಿವಿಧ ಕಡೆ ಅದು ಗಲಾಟೆ ಆಗಿಬಿಟ್ಟು ಅದು CBI ಎಂಕ್ವೈರಿಗೂ ಕೂಡ ಅದು ಒಳಪಟ್ಟಿದೆ. ಆ ದೃಷ್ಟಿಯಲ್ಲಿ ಹೇಳಬೇಕಂತ ಹೇಳಿದರೆ ಶಿಕ್ಷಣ ಇದೆಯಲ್ಲ, ಇದು ರಾಜ್ಯಕ್ಕೆ ಸೇರಿರ್ತಕ್ಕಂಥ ಏನು ಸಂವಿಧಾನದ 7ನೇ ಶೆಡ್ಯೂಲ್ ಪ್ರಕಾರ ಶಿಕ್ಷಣ ರಾಜ್ಯಕ್ಕೆ ಸೇರ್ತದೆ. ಅದಕ್ಕೆ ಹಿಂದೆ ಉದಾಹರಣೆ ಕರ್ನಾಟಕದಲ್ಲಿ ಒಂದು ಮಾದರಿ ಇತ್ತು, CET ಅಂತೇಳಿ, ಕಾಮನ್ ಎಂಟ್ರೆನ್ಸ್ ಟೆಸ್ಟು. ಅದು ಭಾಳ ದೇಶಕ್ಕೇ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ಪದ್ಧತಿ ಇತ್ತು. ಅದನ್ನು ಆಯಾ ರಾಜ್ಯಗಳಿಗೆ ಕೊಟ್ಟರೆ ಭಾಳ ಅನುಕೂಲ ಆಗುತ್ತೆ ಒಂದು. ಆಮೇಲೆ ಖಾಸಗಿ ಮೆಡಿಕಲ್ ಕಾಲೇಜಸ್ಗಳಿಗೆ ಬೇಕಾದರೆ ಇದನ್ನು ನೀಟನ್ನು ಕಂಟಿನ್ಯೂ ಮಾಡಲಿ. ಆದರೆ ಸರ್ಕಾರಿ ಏನು ವೈದ್ಯಕೀಯ ಕಾಲೇಜಸ್ ಇದೆ, ಅದನ್ನು ಆಯಾ ರಾಜ್ಯಗಳಿಗೇ ಅದರ ಜವಾಬ್ದಾರಿಯನ್ನು ಕೊಟ್ಬಿಟ್ರೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ, ದಲಿತರಿಗೆ, ಬಡ ಮಕ್ಕಳು ಕೂಡ ಡಾಕ್ಟರ್ ಆಗಲಿಕ್ಕೆ ಸಾಧ್ಯತೆ ಆಗುತ್ತೆ. ಆ ದೃಷ್ಟಿಯಲ್ಲಿ ಸುಮಾರು 4500 ಕೇಂದ್ರಗಳು ದೇಶಾದ್ಯಂತ ಸುಮಾರು 25 ಲಕ್ಷ ಮಕ್ಕಳು ಏನು ಪರೀಕ್ಷೆ ಬರೆದಿದ್ದರು ಅವೆಲ್ಲರಿಗೂ ಕೂಡ ಇದೊಂಥರ ಒಂದು ನಕಾರಾತ್ಮಕವಾಗಿರ್ತಕ್ಕಂಥ ಸಂದೇಶ ಹೋಗಿದೆ. ಯಾವ ದೇಶ ಆಗಲಿ ಅಥವಾ ರಾಜ್ಯ ಆಗಲಿ ಶಿಕ್ಷಣಕ್ಕೆ ಸರಿಯಾಗಿ ಒಂದು ಒತ್ತನ್ನು ಕೊಡದೇ ಇದ್ದರೆ ಜಾಗತಿಕ ಮಟ್ಟದಲ್ಲಿ ಅದರ ಗುಣಮಟ್ಟ ಕುಸಿತದೆ. ಆ ದೃಷ್ಟಿಯಲ್ಲಿ ಈಗಾಗಲೇ ಕೇವಲ IIT ಓದಿರ್ತಕ್ಕಂಥ ಮಕ್ಕಳಿಗೇ ಉದ್ಯೋಗ ಸಿಗ್ತಾಯಿಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಪುನಃ ಆ ಶಿಕ್ಷಣದ ಗುಣಮಟ್ಟವನ್ನು, ಯಾವುದೇ ಮೆಡಿಕಲ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದರ ಗುಣಮಟ್ಟವನ್ನು ಕಾಯ್ದುಕೊಳ್ಳದೇ ಇದ್ದರೆ ನಮ್ಮ ಮಕ್ಕಳ ಭವಿಷ್ಯ ಹಾಳಾಗುತ್ತೆ, ಅಂತಿಮವಾಗಿ ದೇಶಕ್ಕೆ ಅನ್ಯಾಯ ಆಗ್ತತೆ ಅಂತಕ್ಕಂಥ ವಿಚಾರವನ್ನು ಈ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೀನಿ. ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.